Welcome to SiddhashreeGK channel. ಈ ಒಂದು ತರಗತಿಯಲ್ಲಿ ನಾವು ಈ ಒಂದು ಗಣಿತದಲ್ಲಿ ಬರುವ ಶ್ರೇಣಿಗಳ ಪಾಠದ ಕುರಿತು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಈ ಶ್ರೇಣಿಗಳ ಮೇಲೆ TETಯಲ್ಲಿ 1ರಿಂದ 2 ಮಾರ್ಕ್ಸ್ಗಳ ಕ್ವಶನ್ ಬರ್ತವ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಈ ಒಂದು ದಿನ ನಾವು ಶ್ರೇಣಿಗಳು ಮತ್ತು ಅದರಲ್ಲಿ ಬರುವ ವಿಧಗಳ ಕುರಿತು ನೋಡೋಣ. ಮೊದಲನೇದಾಗಿ ಒಂದು ಶ್ರೇಣಿ ಅಂತಂತಂದರೆ, ಈಗ for example 1, 1, 2, 3, 4, 5, dash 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 ಅಂದರೆ ಮುಂದೆ ಅವ ಸಂಖ್ಯೆಗಳು ಅಂದಂಗೆ. ಈ ಒಂದು ಸಮಾಂತರ ಶ್ರೇಣಿ ಅಂತಂತಂದ್ರೆ ಇಲ್ಲಿ ಯಾವುದೇ ಒಂದು ಪದಗಳ ನಡುವಿನ ವ್ಯತ್ಯಾಸ ಒಂದೇ ಆಗಿದ್ದಾಗ ಅಂತಂದರೆ, ಈಗ ಒಂದನೇ ಪದ ಎ ಆಗಿದ್ದು ಎರಡನೇ ಪದ A1, A2, A3 ಅಥವಾ T1, T4 ಅಂತಲೂ ತಗೋಬೋದು. ಈಗ 2 ಮೈನಸ್ 1 ಮಾಡಿದಾಗ ಡಿಫ್ರೆನ್ಸ್ ಎಷ್ಟು ಬರ್ತದೆ? 1 ಬರ್ತದೆ. ಅದೇ ರೀತಿಯಾಗಿ 3 ಮೈನಸ್ 2 ಮಾಡಿದಾಗ 1 ಡಿಫ್ರೆನ್ಸ್ ಬರ್ತದೆ. ಮತ್ತು 4 ಮೈನಸ್ 3, ಈ ಥರ ಒಂದೇ ಡಿಫ್ರೆನ್ಸ್ ಬಂದಾಗ ಇವುಗಳಿಗೆ ಏನಂತೀವಿ ಅಂತಂದರೆ ನಾವು ಶ್ರೇಣಿಗಳು ಅಂತೇಳಿ ಕರಿತೀವಿ. ಅಂದರೆ ಈ ಎರಡು ಪದಗಳ ನಡುವಿನ ವ್ಯತ್ಯಾಸ ಒಂದನೇ ಪದದಲ್ಲಿ ಮತ್ತು ಎರಡನೇ ಪದದಲ್ಲಿ ಡಿಫ್ರೆನ್ಸ್ ಬೇರೆ ಬೇರೆ ಆಗಿತ್ತಂದರೆ ಅವಕ್ಕೆ ನಾವೇನು ಅನ್ನಲ್ಲ ಅಂದರೆ ಶ್ರೇಣಿ ಅಂತ ಕರೆಯಂಗಿಲ್ಲ. ಬಟ್ ಡಿಫ್ರೆನ್ಸು ಒಂದೇ ಆಗಿದ್ದಾಗ ನಾವು ಒಂದೇನೂ ಆಗಿರ್ಬೋದು, ಬೇರೆ ಸಂಖ್ಯೆನೂ ಆಗಿದ್ದರು, ಟೋಟಲಾಗಿ ಏನು ಹೇಳಬೇಕು ಅಂದರೆ ಶ್ರೇಣಿಗಳು ಮೊದಲನೇ ಪದ ಮತ್ತು ಎರಡನೇ ಪದಗಳ ನಡುವಿನ ವ್ಯತ್ಯಾಸ ಒಂದೇ ಆಗಿರ್ಬೇಕಂತೇಳಿ ಹೇಳ್ಬೋದು. ಈಗ ಇಲ್ಲಿ ನೋಡ್ರಿ, ಮೊದಲನೇದಾಗಿ ಬರುವುದು ಯಾವ ಒಂದು ಶ್ರೇಣಿ ಅಂತಂದರೆ ಸಮಾಂತರ ಶ್ರೇಣಿ ಅಂತ ಕರಿಬೋದು. ಸೊ ಹಾಗಾದರೆ ಈ ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನಂತೇಳಿ ನೋಡಮ್ಮ. ಇದ್ರ ಮೇಲೂ ಸಹ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬಂದ ಸಾಮಾನ್ಯ ರೂಪ ಮತ್ತು ಸಮಾಂತರ ಶ್ರೇಣಿಯ ಸೂತ್ರದ ಮೇಲೂ ಸಹ ಎನ್ನನೇ ಪದದ ಸೂತ್ರ ಸಹ ಕೇಳಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಸಾಮಾನ್ಯ ರೂಪ ಏನು ನೋಡ್ರಿ ಶ್ರೇಣಿದು A minus A plus D. ಅಂದರೆ ಡಿ ಅಂದ್ರೇನು? ಡಿಫ್ರೆನ್ಸ್. ಎ ಡಿ, ಎ ಅಂತಂದರೆ ಮೊದಲನೇ ಪದ, ಡಿ ಅಂತಂದರೆ ಎ ಅಂದರೆ ಡಿಫ್ರೆನ್ಸ್, ಎರಡು ಪದಗಳ ನಡುವಿನ ವ್ಯತ್ಯಾಸ ಅಂತಲೇ ಹೇಳ್ಬೋದು. ಎ ಸಾಮಾನ್ಯ ವ್ಯತ್ಯಾಸ ಅಂದರೆ ಎ ಅಂದರೆ ಮೊದಲನೇ ಪದ, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಸೊ ಹಾಗಾದರೆ ಇಲ್ಲಿ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ A, A plus D, A plus 2D, A plus 3D, dash dash dash. Last ಏನಾದ ಸಾಮಾನ್ಯ ಪದ A plus n minus 1 into D ಅಂದರೆ ಇದು ಕೊನೆಯ ಪದ ಅಂತಲೇ ಹೇಳ್ಬೋದು. ಹಾಗಾಗಿ ಸಮಾಂತರ ಶ್ರೇಣಿಯ ಸೂತ್ರ ಏನಂತ ಹೇಳ್ಬೋದು? A plus n minus one into d. A ಅಂತಂದ್ರೇನು? ಇದು ಮೊದಲನೇ ಪದ. ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಹಾಗಾದರೆ ಎನ್ ಅಂತಂದರೆ ಎನ್ನನೇ ಪದ, ಎಷ್ಟು ಪದಗಳವ ಇಲ್ಲಿ, ಪದಗಳ ಸಂಖ್ಯೆ ಅಂತಲೇ ಹೇಳ್ಬೋದು. ಇಲ್ಲಿ ಕೆಳಗೆ ಸಹ ಕೊಟ್ಟಿದ್ದಾರೆ ನೋಡ್ಕೊಳ್ರಿ. ಎ ಅಂದರೆ ಮೊದಲನೇ ಪದ, ಎನ್ ಅಂದರೆ ಪದಗಳ ಸಂಖ್ಯೆ, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಸೊ ಇಲ್ಲಿ ಹಲವಾರು ಸೂತ್ರಗಳು ಸಹ ನಾನು ಇಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಕೊರಿ. T n plus one ನಾವು ಈ ರೀತಿಯಾಗೂ ಯೂಸ್ ಮಾಡ್ಬೋದು, ಅಥವಾ ಕೆಲವೊಂದು ಬಾರಿ ಅಂದರೆ ಪ್ರಶ್ನೆಗಳ ಮೇಲೆ ಡಿಫ್ರೆನ್ಸ್ ಆಗಿರ್ತದೆ. ಎನ್ನನೇ ಪದಗಳ ಸಂಖ್ಯೆ plus one into T n plus d. So ಇದು ಡಿ ಅಂದರೆ ಡಿಫ್ರೆನ್ಸ್ ಅಂತ ಗೊತ್ತದೆ. ಈ ರೀತಿಯಾಗಿ ನಾವು ಸಹ ಇವೆಲ್ಲ ಏನಂತಂದರೆ ಸೂತ್ರಗಳು ಸಂದರ್ಭಕ್ಕೆ ಅನುಸಾರವಾಗಿ ನಾವು ಈ ಎಲ್ಲ ಸೂತ್ರಗಳನ್ನು ನಾವು ನೆನ್ಪಿಟ್ಕೊಳ್ಬಹುದು. ಇವೆಲ್ಲ ಸೂತ್ರಗಳು ನೀವು ಸಹ ನಿಮ್ಮ ನೋಟ್ಬುಕ್ನಲ್ಲಿ ಬರ್ಕೊಳ್ಳಿ. ಹಾಗಾದರೆ ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಅಂದರೆ ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಇದು. ಆದರೆ ಇಲ್ಲಿ ಪದಗಳ ಮೊತ್ತ ಸೂತ್ರ ಬೇರೆ ಆಗಿರ್ತದೆ. ಏನಾಗಿರ್ತದೆ ಅಂತಂದರೆ S n equal to n by two into two a plus n minus one into d. ಇಲ್ಲಿ ಬ್ರ್ಯಾಕೆಟ್ ಬರಬೇಕು, n minus one into d. ಇದು ಏನು ಸಮಾಂತರ ಶ್ರೇಣಿಯ ಪದಗಳ ಮೊತ್ತ, ಪದಗಳ ಸಂಖ್ಯೆ ಸೂತ್ರ ಅದು ಬೇರೆ. ಸೊ ಇಲ್ಲಿ ಮತ್ತೆ ಬೇರೆ ಸೂತ್ರಗಳು ಸಹ ಬರ್ತವೆ ಎಕ್ಸಾಮ್ಸ್ನಲ್ಲಿ. ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದರೆ ಏನು ಕ್ವಶನ್ ಕೇಳ್ತಾರೆ, 10 ಸ್ವಾಭಾವಿಕ ಸಂಖ್ಯೆಗಳ ಕಂಡುಹಿಡಿಯಿರಿ, ಬೆಸ ಸಂಖ್ಯೆ ಸಮ ಸಂಖ್ಯೆ ಈ ರೀತಿಯಾಗಿ ಬಂದಾಗ ನಾವು ಫಾರ್ಮುಲಾ ಯೂಸ್ ಮಾಡಬೇಕು. ಸೊ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ ಅಂದಾಗ n sigma n into n n into n plus one divided by two. S n equal to n by two a plus T n. ಅಂದರೆ ಇವೆಲ್ಲವೂ ಸೂತ್ರಗಳು ನಾವು ಸಂದರ್ಭಕ್ಕನುಸಾರವಾಗಿ ಯಾವ ಕ್ವಶನ್ಸ್ ಬಂದವು ಅಂತ ನೋಡ್ಕೊಂಡು ಈ ಸೂತ್ರಗಳನ್ನು ನಾವು ಅಪ್ಲೈ ಮಾಡ್ಬೋದು. ಸೊ ಈ ಒಂದು ದಿನ ನಾನು ಓನ್ಲಿ ಪದ ವಿಧಗಳು ಮತ್ತು ಸೂತ್ರಗಳ ಕುರಿತು ಅಷ್ಟೇ ಹೇಳಿದ್ದೀನಿ. ಎರಡನೇದು ಬಂದು ಗುಣೋತ್ತರ ಶ್ರೇಣಿ. ಸೊ ಮೊದಲನೇದು ಸಮಾಂತರ ಶ್ರೇಣಿ, ಎರಡನೇದು ಗುಣೋತ್ತರ ಶ್ರೇಣಿ. ಈ ಶ್ರೇಣಿಯ ಸಾಮಾನ್ಯ ರೂಪ ಅಂದರೆ ಇಲ್ಲಿ ಗುಣೋತ್ತರ ಶ್ರೇಣಿಯಲ್ಲಿ ಏನಿರ್ತದೆ ಅಂತಂದರೆ ಇಂಟು ಮಲ್ಟಿಪ್ಲಿಕೇಶನ್ ಇರ್ತದೆ. ಇಲ್ಲಿ ಅಲ್ಲಿ ಏನಿರ್ತಂದರೆ ಅಲ್ಲಿ ಆ್ಯಡ್ ಇರ್ತದೆ ಎ ಪ್ಲಸ್ ಡಿ. ಇಲ್ಲಿ ಆರ್ ಅಂದರೆ ಅಲ್ಲಿ ಡಿ ಸಾಮಾನ್ಯ ರೂಪ ಆದರೆ ಇಲ್ಲಿ ಆರ್ ಸಾಮಾನ್ಯ ರೂಪ ಅಂತಲೇ ಹೇಳ್ಬೋದು. A r, a r square, a r cube, dash dash dash, a r, a r n in ಘಾತ ಎನ್ ಮೈನಸ್ ಒನ್. ಇದು ಸಾಮಾನ್ಯ ರೂಪ ಯಾವುದ್ರದ್ದು ಗುಣೋತ್ತರ ಶ್ರೇಣಿದು. ಸೊ ಅದೇ ರೀತಿಯಾಗಿ ಅದರ ಮೇಲಿನ ಫಾರ್ಮುಲಾಗಳು ಸಹ ಇಲ್ಲ ನೋಡ್ಕೋರಿ. T n equal to a r to the power n minus one. So ಇವೆಲ್ಲವೂ ಇದರ ಮೇಲಿನ ಗುಣೋತ್ತರ ಶ್ರೇಣಿಯ ಮೇಲಿನ ಬರುವ ಸೂತ್ರಗಳಂತಲೇ ಹೇಳ್ಬೋದು.
ನೆಕ್ಸ್ಟ್ ಬರೋದು ಗುಣೋತ್ತರ ಶ್ರೇಣಿ ಎನ್ ಪದಗಳಿನ ಮೊತ್ತ. ಸೊ ಅಲ್ಲಿ ಯಾವ ರೀತಿಯಾಗಿ ಸಮಾಂತರ ಶ್ರೇಣಿದಿತ್ತಲ್ಲ, ಅದೇ ರೀತಿಯಾಗಿ ಗುಣೋತ್ತರ ಶ್ರೇಣಿದು ಸಹ ಸೂತ್ರ ಅದ. S n equal to A into, ಅಂದರೆ ಇಲ್ಲಿ ಡಿಫ್ರೆನ್ಸು, ಇಲ್ಲಿ ಎರಡು ಸೂತ್ರ ಇರ್ತವೆ ಪದಗಳ ಮೊತ್ತ. ಡಿಫ್ರೆನ್ಸು ಒಂದಕ್ಕಿಂತ ಆರು ಹೆಚ್ಚಿಗಿದ್ದಾಗ ಮತ್ತು ಆರ್ಕ್ಕಿಂತ ಒನ್ ಕಡಿಮೆ ಇದ್ದಾಗ, ಅಂದರೆ ಸಂಖ್ಯೆ ಡಿಫ್ರೆನ್ಸ್ ಕಮ್ಮಿ ಅದ ಹೆಚ್ಚದ ಅಂತ ನೋಡಿಕೊಂಡು ಇವೆರಡು ಸೂತ್ರ ನಾವು ಹಾಕಬೇಕು. ನೆಕ್ಸ್ಟು ಈ ಸೂತ್ರಗಳು ಸಹ ನಿಮ್ಮ ನೋಟ್ಬುಕ್ನಲ್ಲಿ ಬರ್ಕೊಳ್ಳಿ. ಇವೆಲ್ಲವೂ ಸಹ ಎಕ್ಸಾಮಿಗೆ ಹೆಲ್ಪ್ ಆಗ್ತಾವೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಅನಂತ ಪದಗಳ ಮೊತ್ತ S infinity equal to A by one minus R. ಇದು ಗುಣೋತ್ತರ ಶ್ರೇಣಿಯ ಅನಂತ ಪದಗಳ ಮೊತ್ತ. ಇದ್ರ ಮ್ಯಾಗಿಂದ ಸಹ ಎಕ್ಸಾಮ್ಸ್ನಲ್ಲಿ ಕೇಳ್ಬೋದು. ನೆಕ್ಸ್ಟ್ ಬರೋದು ಮೂರನೇ ಶ್ರೇಣಿ ಹರಾತ್ಮಕ ಶ್ರೇಣಿ. ಈ ಒಂದು ಹರಾತ್ಮಕ ಶ್ರೇಣಿ ಆ್ಯಸ್ it is ಯಾವ್ದಿರ್ತದೆ ಅಂದರೆ ಸಮಾಂತರ ಶ್ರೇಣಿಯ ಒಂದು ಸಾಮಾನ್ಯ ರೂಪನ ಅಂತಲೇ ಹೇಳ್ಬೋದು. ಅದರದ್ದು ರಿವರ್ಸ್ ಇರ್ತದೆ ಇದು. ಅದು ಯಾವ ರೀತಿ A plus n minus one into d ಇರ್ತದಲ್ಲ, ಬಟ್ ಇದು ಒನ್ ಬೈ ಅಂತ ಅಷ್ಟೇ ಹಾಕೋದು, ಎಲ್ಲ ಸೇಮ್ ಇರ್ತದೆ, ಬಟ್ ಅದರದ್ದು ರಿವರ್ಸ್ ಅಂತಲೇ ಹೇಳ್ಬೋದು. One by a, one by a plus d, one by a plus two d, one by a plus three d, dash dash dash, one by a plus n minus one into d. ಇದು ಯಾವುದು? ಹರಾತ್ಮಕ ಶ್ರೇಣಿಯ ಸಾಮಾನ್ಯ ರೂಪ. ನೆಕ್ಸ್ಟ್ ಬರುವುದು ಹರಾತ್ಮಕ ಶ್ರೇಣಿ. ಇಲ್ಲಿ ನೋಡ್ರಿ, ಆ್ಯಸ್ it is ಸಮಾಂತರ ಶ್ರೇಣಿದು ರಿವರ್ಸ್ ಅಂತಲೇ ಹೇಳ್ಬೋದು. ಮತ್ತು ಇದು ಇಲ್ಲಿ ಇದ್ರ ಮೂರ ಮ್ಯಾಗೂ ಸಹ ಎಕ್ಸಾಮ್ನಾಗ ಕೇಳ್ತಾರೆ. ಸಮಾಂತರ ಮಧ್ಯ, ಗುಣೋತ್ತರ ಮಧ್ಯ ಮತ್ತು ಹರಾತ್ಮಕ ಮಧ್ಯ ಫಾರ್ಮುಲಾ. ಈ ಸಮಾಂತರ ಮಧ್ಯ A plus B by two, ಇದು ಗುಣೋತ್ತರ ಇದ್ದಿದ್ದು ರೂಟಿನಾಗಿರ್ತದೆ ಎ ಇಂಟು ಬಿ. ಇದ್ರ ಮ್ಯಾಗ ಎಕ್ಸಾಮ್ನಾಗ ಕೇಳ್ತಾರೆ. ಮತ್ತು h equal to two a b divided by a plus b. ಇವೆಲ್ಲ ಮೂರು ಫಾರ್ಮುಲಾ ಸಹ ನೀವು ನೋಟ್ಬುಕ್ನಲ್ಲಿ ಬರ್ಕೋರಿ. ಇದ್ರ ಮ್ಯಾಗ ಬಿ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಬರೋದು ಈ ಒಂದೆರಡು ಫಾರ್ಮುಲಾ ನೋಡಂಬರ್ರಿ. ಫಸ್ಟ್ ಏನಂದ್ರೆ T n equal to five minus four n ಆದರೆ ಅದರ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಪದಗಳು ಕೊಟ್ಟರೆ ನಾವು ಇಲ್ಲಿ ಕ್ವಶನ್ ಸರಿಯಾಗಿ ಓದ್ಕೋಬೇಕು. ಪದಗಳು ಕೊಟ್ಟರೆ ಅಥವಾ ಪದಗಳ ಮೊತ್ತ ಅಂತ, ಪದಗಳ ಮೊತ್ತ ಅಂದಾಗ ಎಸ್ ಎನ್ ಬರ್ತದೆ, ಪದಗಳ ಅಂತಂದಾಗ ಟಿ ಎನ್. ಸೊ ಇಲ್ಲೇನು T n equal to five minus four n already ಇಲ್ಲಿ ಕೊಟ್ಟಾರಲ್ಲ, ನಾವು ಏನು ಮಾಡಬೇಕು? ಪದಗಳ ಸಂಖ್ಯೆ ಅಂತಂದ್ರೆ ಎಷ್ಟು ಪದಗಳು ಕೊಟ್ಟರೆ ಮೂರು ಪದಗಳನ್ನು ನಾವು ಇದರಲ್ಲಿ ತುಂಬಿ ಕಂಡುಹಿಡಬೇಕು. ಅಂದ್ರೆ ಮೊದಲನೇ ಪದ ಒನ್ ಕೊಟ್ಟರು, ಒನ್ ಅಂದ್ರೆ ಫೈವ್ ಮೈನಸ್ ಫೋರ್, ಎನ್ ಇದ್ದಲ್ಲಿ ಏನು ಹಾಕೋಬೇಕು? ಒನ್ ಹಾಕೋಬೇಕು. Five minus four into one four, five minus four ಹಾಕಿದಾಗ ಏನಂತ ಬರ್ತದೆ? ಆನ್ಸರ್ ಒನ್. ಸೊ ಅದೇ ರೀತಿಯಾಗಿ ಇಲ್ಲಿ ಟೂ ಹಾಕಿದ್ದಾರೆ, ಎನ್ ಪ್ಲೇಸ್ನಾಗ two, five minus four two ಝ eight, ಯಾವ ದೊಡ್ಡ ಸಂಖ್ಯೆ ಇರ್ತದೆ ಅದರ ಸೈನ್ ಹಾಕಿದಾಗ ಮೈನಸ್ ತ್ರೀ. ಸೊ ಇಲ್ಲಿ ಮೂರು ಪದಗಳ ಸಂಖ್ಯೆ ಏನು ಬಂದು one minus three into minus seven. ಇವೆಲ್ಲ ಏನು ಮೂರು ಪದಗಳ ಸಂಖ್ಯೆ. ಎರಡನೇ ಪ್ರಶ್ನೆ ಬಂದು ನೋಡ್ರಿ, T n equal to 2 n square plus 5 ಆದರೆ T3 ಮತ್ತು T10ಗಳನ್ನು ಕಂಡುಹಿಡೀರಿ ಅಂತ ಹೇಳ್ಯಾರ. ಸೊ ಆಲ್ರೆಡಿ ಅವರೇ ಕೊಟ್ಟಾರೆ T3 ಮತ್ತು T10. ನಾವು ಬರೀ ಏನು ಮಾಡಬೇಕು, ಆ್ಯಡ್ ಮಾಡಿ ಆನ್ಸರ್ ಫೈಂಡ್ ಔಟ್ ಮಾಡಬೇಕು. ಹೆಂಗೆ ಅಂದ್ರೆ T n equal to 2 n square ಅದಲ್ಲ, ಎಷ್ಟು ಹಾಕಬೇಕು? ಎನ್ ಇದ್ದಲ್ಲಿ 3 ಹಾಕಬೇಕು. ಇಲ್ಲಿ 2 ಆ್ಯಸ್ it is, N ಪ್ಲೇಸ್ನಾಗ 3 ಹಾಕಿ ಮ್ಯಾಗೇನು ಸ್ಕ್ವಯರ್ ಇರ್ತದೆ. ಸೊ ಇಲ್ಲಿ 2 ಆ್ಯಸ್ it is, 3ಯನ್ನು ಎರಡು ಸರಿ ಗುಣಿಸಿದಾಗ ಏನು ಬರ್ತದೆ? 9. ಮತ್ತು 9 2 ಸ 18, 18 ಇಲ್ಲಿ ಇನ್ನೂ ಪ್ಲಸ್ 5 ಅದಲ್ಲ. ಸೊ ಇಲ್ಲಿ 18 ಪ್ಲಸ್ 5 ಮಾಡಿದಾಗ T3 answer ಏನು ಬರ್ತದೆ? 23. ಅದೇ ರೀತಿಯಾಗಿ T10 B ಇಲ್ಲದ ನೋಡಿ. ಸೊ ಇಲ್ಲಿ ಬಿ ಎನ್ ಪ್ಲೇಸಿನಾಗ 10 ಹಾಕಿ ಸ್ಕ್ವೇರ್ ಮಾಡಿದಾಗ 100 ಬರ್ತದೆ. 10 ಇಂಟು 2 ಮಾಡಿದಾಗ 200 ಪ್ಲಸ್ 5 ಮಾಡಿದಾಗ 205 ಬರ್ತದೆ. ಸೊ ಇವೆಲ್ಲವೂ ಅಂಗ ಸಮಾಂತರ ಗುಣಾತ್ಮಕ ಮತ್ತು ಹರಾತ್ಮಕ ಶ್ರೇಣಿಯ ಸಾಮಾನ್ಯ ರೂಪ ಮತ್ತು ಸೂತ್ರಗಳು ನಿಮಗೆ ಗೊತ್ತಾಗ್ಯಾವ ಅಂತ ಹೇಳ್ಬೋದು. ಸೊ ಈ ಕ್ಲಾಸ್ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.